ವಾರಾಹಿ ಜ್ಯುವೆಲರಿ ಮಾಲೀಕರಿಗೆ ಕೋಟಿ ಕೋಟಿ ವಂಚನೆ ಆರೋಪ ಎಸಗಲಾಗಿದೆ. ಆರೋಪಿ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀಗೆ ನೋಟಿಸ್ ಜಾರಿಯಾಗಿದೆ. ಜ್ಯುವೆಲರಿ ಮಾಲಕಿ ವನಿತಾ ಐತಾಳ್ ದೂರಿನ ಸಂಬಂಧ ನೋಟಿಸ್ ಜಾರಿ ಮಾಡಿದ್ದಾರೆ. ವಾರಾಹಿ ಜ್ಯುವೆಲರಿ ಮಾಲೀಕರಿಗೆ ವಂಚನೆ ಆರೋಪ ಆಗಿರೋದು ನೋಟಿಸ್ ಜಾರಿ ಮಾಡಲಾಗಿದೆ. ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರೀಗ. ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಚಂದ್ರ ಲೇಔಟ್ ಪೊಲೀಸರಿಂದ ಸೂಚನೆ ಬಂದಿರುವಂತದ್ದು. ಒಂಬತ್ತು ಪಾಯಿಂಟ್ ಎಂಟು ಎರಡು ಕೋಟಿ ಮೌಲ್ಯದ ಚಿನ್ನ ಪಡ್ಕೊಂಡು ವಂಚನೆ ಎಸಗಿರುವಂತ ಆರೋಪ ಕೇಳಿಬಂದಿದೆ. dk suresh ಅವರ ತಂಗಿ ನಾನು ಅಂತ ಹೇಳಿ ಪದೇ ಪದೇ ಈ ಐಶ್ವರ್ಯ ವನಿತಾ ಅವರಿಗೆ ವಂಚಿಸ್ತಾ ಇದ್ರು ಅನ್ನುವಂತ ಆರೋಪ ಕೇಳಿಬಂದಿದೆ. ವನಿತಾ ಐತಾಳ್ ಕೊಟ್ಟಿರುವಂತ ದೂರಿನ ಮೇರೆಗೆ ಈಗ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ, ತನಿಖೆಗೆ ಹಾಜರಾಗಬೇಕು ಅಂತ. ಈ ಐಶ್ವರ್ಯ ಗೌಡ ಯಾರು, ಹಾಗಾದ್ರೆ ಯಾರ್ಯಾರ ಹೆಸರಲ್ಲಿ ಈ ರೀತಿ ವಂಚನೆ ಮಾಡಿದ್ದಾರೆ ಅದೆಲ್ಲವೂ ಕೂಡ ಗೊತ್ತಾಗಬೇಕು ಅಂದ್ರೆ ತನಿಖೆ ಆಗ್ಬೇಕಿದೆ. ಸದ್ಯಕ್ಕೆ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀ ವಿರುದ್ಧ ಈಗ ದೂರನ್ನ ಕೊಟ್ಟಿರೋದು ವನಿತಾ ಐತಾಳ್ ಅವರು. ಆ ದೂರಿನ ಆಧಾರದ ಮೇಲೆ ಈಗ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ನೀವು ತನಿಖೆಗೆ ಹಾಜರಾಗಬೇಕು ಅಂತ. ನಾನು dk suresh ಅವರ ತಂಗಿ ಅಂತ ಹೇಳ್ಕೊಂಡು ಈ ರೀತಿಯಾಗಿ ಚಿನ್ನಾಭರಣ ಅಂಗಡಿಗಳಿಗೆ ಹೋಗಿ ಭೇಟಿ ಕೊಟ್ಟು ಒಂದಷ್ಟು ಆಭರಣವನ್ನ ತಾವೇ ದುಡ್ಡು ಕೊಟ್ಟು ತೆಗೆದುಕೊಳ್ತಾ ಇದ್ರು. ಅದಾದ್ಮೇಲೆ ನಾನು ಅವರ ತಂಗಿ ಅಂತ ಹೇಳ್ಕೊಂಡು ಆಭರಣಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು. ಆದ್ರೆ ದುಡ್ಡು ಕೊಡ್ತಾ ಇರ್ಲಿಲ್ಲ. ದುಡ್ಡು ಹೇಗಿದ್ರು ಕೊಡ್ತಾರೆ ಬಿಡು, dk suresh ಅವರ ತಂಗಿ ಅಲ್ವಾ ಅಂತ ಅವರು ಚಿನ್ನದ ಅಂಗಡಿ ಮಾಲೀಕರು ಸುಮ್ಮನಿರ್ತಾ ಇದ್ರು. ಬಟ್ ಇದೇ ರೀತಿಯಾಗಿ ಕೋಟಿ ಕೋಟಿ ರೂಪಾಯಿ ವಂಚನೆ ಯಾವಾಗ ಆಯ್ತೋ, ಯಾವಾಗ ದುಡ್ಡಿಗೆ ಸಂಬಂಧಪಟ್ಟಂತೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳುವಾಗ ಕೊಡ್ತೀನಿ ಕೊಡ್ತೀನಿ ಅನ್ನೋದು ಅಥವಾ ಕಾಲ್ ರಿಸೀವ್ ಮಾಡದೇ ಇರೋದು ಇದೆಲ್ಲ ಶುರುವಾಯ್ತು. ಆಗ ಅನುಮಾನ ಬಂದಿದೆ ಚಿನ್ನದ ಅಂಗಡಿ ಮಾಲೀಕರಿಗೆ. ಹೀಗಾಗಿ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೋಟಿ ಕೋಟಿ ವಂಚನೆ ಮಾಡಿರೋದು, ಕೋಟಿ ಕೋಟಿ ರೂಪಾಯಿಯ ಚಿನ್ನಾಭರಣ ತೆಗೆದುಕೊಂಡಿದ್ರು ಅಂತ. ಹೀಗಾಗಿ ಈಗ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ, ನೀವು ತನಿಖೆಗೆ ಹಾಜರಾಗಬೇಕು ಅಂತ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ತನಿಖೆಗೆ ಹಾಜರಾದ ಬಳಿಕ ಏನ್ ಮಾಹಿತಿ ಕೊಡ್ತಾರೆ ಐಶ್ವರ್ಯ ಗೌಡ ಅದನ್ನ ನೋಡ್ಬೇಕಿದೆ. ಅಂದ್ರೆ ಇಲ್ಲಿ ದಂಪತಿಯೇ ವಂಚನೆ ಮಾಡಿರೋದು ಅಂತ, ಐಶ್ವರ್ಯ ಗೌಡ ಹಾಗೂ ಧರ್ಮೇಂದ್ರ ಇವರಿಬ್ರು ಸೇರಿ ಈ ರೀತಿ ವಂಚನೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪಗಳಿದ್ದಾವೆ. ಹಾಗಾದ್ರೆ dk suresh ಅವರ ಹತ್ರ ಮಾತನಾಡಿಸಿ ಅಂತ ಹೇಳಿದಾಗ ಧರ್ಮೇಂದ್ರ ಅವರ ಹತ್ರನೇ ಮಾತನಾಡ್ಸಿರೋದು, ವಾಯ್ಸ್ ಚೇಂಜ್ ಮಾಡಿ ಮಾತನಾಡ್ಸಿದ್ದಾರೆ ಅನ್ನುವಂಥ ಗಂಭೀರ ಆರೋಪಗಳಿರೋದು. ಹಾಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸ್ಪಷ್ಟನೆ ಸಿಗ್ಬೇಕಲ್ಲ, ಹೀಗಾಗಿ ತನಿಖೆಯನ್ನ ಪೊಲೀಸರು ಶುರು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಈಗ ನೋಟಿಸ್ ಜಾರಿ ಮಾಡಿ ತನಿಖೆಗೆ ಹಾಜರಾದ ಬಳಿಕ ಏನ್ ಉತ್ತರ ಕೊಡ್ತಾರೆ ಐಶ್ವರ್ಯ ಗೌಡ ನೋಡ್ಬೇಕಾಗಿದೆ. ಈಗ ಐಶ್ವರ್ಯ ಗೌಡ ಹೇಳೋ ಪ್ರಕಾರ ನಾನು ಯಾವ ರೀತಿಯ ವಂಚನೆಯನ್ನು ಮಾಡಿಲ್ಲ ಅಂತ. ಬಟ್ ಈ ವಂಚನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ದೂರಿದೆ, ಪೊಲೀಸರು ಕೂಡ ತನಿಖೆಯನ್ನ ಶುರು ಮಾಡಿದ್ದಾರೆ. ಎಲ್ಲೆಲ್ಲಿ ಓಡಾಡಿದ್ರು, ಯಾರ್ಯಾರ ಜೊತೆ ಗುರುತಿಸ್ಕೊಂಡಿದ್ದಾರೆ ಅವೆಲ್ಲ ಫೋಟೋಗಳನ್ನ ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿದ್ದಾರೆ. ಐಶ್ವರ್ಯಾಗೆ ಯಾರ್ಯಾರ ಜೊತೆಗೆ ನಂಟಿತ್ತು, ಯಾವ್ಯಾವ ಪ್ರಭಾವಿ ವ್ಯಕ್ತಿಗಳ ಜೊತೆ ಗುರುತಿಸ್ಕೊಂಡಿದ್ರು ಆ ಫೋಟೋಗಳನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಜೊತೆಗೆ ಕೆಲವೊಂದು ಅನುಮಾನಾಸ್ಪದ ಜಾಗಗಳಲ್ಲಿ ಓಡಾಡಿರೋದ್ರ ಬಗ್ಗೆ ಕೂಡ ಸಿಸಿಟಿವಿ ದೃಶ್ಯಾವಳಿಗಳು ಕೂಡ ಲಭ್ಯವಾಗಿದ್ದಾವೆ. ಇವೆಲ್ಲವನ್ನ ಈಗ ಆಧಾರವಾಗಿಟ್ಕೊಂಡು ತನಿಖೆಯನ್ನ ಶುರು ಮಾಡ್ತಾ ಇದ್ದಾರೆ. ಈ ದಂಪತಿ ಧರ್ಮೇಂದ್ರ ಹಾಗೂ ಐಶ್ವರ್ಯ ಗೌಡ ಇಬ್ರು ಕೂಡ ಇನ್ನು ಯಾರ್ಯಾರಿಗೆ ವಂಚಿಸಿದ್ದಾರೆ, ಯಾರ್ಯಾರು ವಂಚನೆಗೆ ಒಳಗಾಗಿದ್ದಾರೆ ಅದು ಗೊತ್ತಾಗಬೇಕಿದೆ. ಸದ್ಯಕ್ಕೆ ಈಗ ವನಿತಾ ಐತಾಳ್ ಕೊಟ್ಟಿರುವಂತ ದೂರಿನ ಆಧಾರದ ಮೇಲೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಐಶ್ವರ್ಯ ಗೌಡ ತನಿಖೆಗೆ ಹಾಜರಾಗಬೇಕು ಅಂತ. ಜ್ಯುವೆಲ್ರಿ ಮಾಲಕಿ ಆಗಿರುವಂಥದ್ದು ವನಿತಾ ಐತಾಳ್ ಅವ್ರು ಕೊಟ್ಟಿರುವಂತಹ ದೂರು. ಐಶ್ವರ್ಯ ಹಾಗೂ ಧರ್ಮೇಂದ್ರ ಇವರಿಬ್ರು ಕೂಡ ಪ್ಲಾನ್ ಮಾಡಿಕೊಂಡು ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇರೋದು. ನಾನು dk suresh ತಂಗಿ ಅಂತ ಹೇಳ್ಕೊಂಡು ಪದೇ ಪದೇ ಚಿನ್ನಾಭರಣವನ್ನ ಈ ಜ್ಯುವೆಲ್ರಿ ಶಾಪಲ್ಲಿ ಖರೀದಿ ಮಾಡ್ತಾ ಇದ್ರಂತೆ ವನಿತಾ ಅವರ ಶಾಪಲ್ಲಿ. ಜೊತೆಗೆ ಮಾತನಾಡಿಸಿ ಡಿ ಕೆ ಸುರೇ ಸುರೇಶ್ ಅವರ ಹತ್ರ ಅಂತೇಳಿ ಕೇಳಿದಾಗ ಧರ್ಮೇಂದ್ರ ಅವರ ವಾಯ್ಸ್ ಚೇಂಜ್ ಮಾಡಿ ಮಾತನಾಡಿದ್ರಂತೆ.